ಮೀನಾಕ್ಷಿ. ಅವಳೇನು ಮಾಡ್ತಾಯಿದ್ಲು ಅಂತ ಹೇಳಿದ್ರೆ, ರಾತ್ರಿ 12 ಗಂಟೆ ಆಯಿತು ಅಂದರೆ ದೇವಸ್ಥಾನದಿಂದ ಹೊರಗಡೆ ಬಂದ್ಬಿಡೋಳು. ಅದು ಒಂದು ಕಥೆ ಇದೆ. ಶ್ರೀಚಕ್ರ ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಥರ ಇರಲಿಲ್ಲ ಅದು ಚಕ್ರ. ಬರೀ ಲಲಿತಾ ಸಹಸ್ರನಾಮವನ್ನು ನೀವು ದಿನಾ ಪಾರಾಯಣ ಮಾಡ್ತಾಯಿದ್ರೆ ಶ್ರೀಚಕ್ರ ಪೂಜೆ ಅಂದರೆ ಅಷ್ಟು ಸುಲಭವಾಗಿರ್ತಕ್ಕಂಥದ್ದು ಅಂತಲ್ಲ. ನಾವು ಅವಳನ್ನು ಕರ್ಕೊಂಬಂದು ಕೂರಿಸ್ಕೋಬೇಕು ನಮ್ಮ ಆಜ್ಞಾಚಕ್ರದಲ್ಲಿ. ಬಾಲಾ ತ್ರಿಪುರ ಸುಂದರಿ ಜಪ ಮಾಡೋಕ್ಕೆ ಶುರು ಮಾಡಿ ಒಂದು ತಿಂಗಳ ನಂತರ ಒಂದೊಂದು ಲಕ್ಷ ಜಪ ಮಾಡಿ ಮುಗಿಸ್ಕೊಂಡು ಬರಬೇಕು ನೀನು ಉಪದೇಶ ಕೊಟ್ಟರು. ಫಸ್ಟ್ ಕೊಟ್ಟಿದ್ದವರು ಗಣಪತಿ ಮತ್ತು ಬಾಲಾ ತ್ರಿಪುರ ಸುಂದರಿ ಇದು. ನಿನಗೆ ಉಪದೇಶ ಮಾಡ್ಬೋದಾ ಬೇಡವಾ, ನೀನು ಅರ್ಹನಾ, ಮಾಡ್ತೀಯಾ ಇಲ್ವಾ ಉಪದೇಶದಲ್ಲಿ? ಸರಿ ಆಯಿತು, ನಾನೇ ಫೋನ್ ಮಾಡೋ ತನಕ ನೀನು ನಮ್ಮ ಮನೆಗೆ ಬರಬೇಡ ಅಂದರು. ಆಯಿತು ಅಂತೇಳಿ ಕೈ ಮುಗಿದ್ಬಿಟ್ಟು ಬಂದೆ. ಇವತ್ತು ಬೆಳಗ್ಗೆ ನಾನು ಹೋಗಿ ಕೇಳಿದ್ದೀನಿ. ಮಾರನೇ ದಿವಸ ಸಾಯಂಕಾಲ ನನಗೆ ಫೋನ್ ಮಾಡಿದ್ದಾರೆ, ಬಾ ನಾನು ನಿನಗೆ ಉಪದೇಶ ಕೊಡ್ತೀನಿ, ಗುರುಗಳಪ್ಪಣೆ ಆಗಿದೆ ಅಂತ. ಅದೇ ಜನವರಿ 6ನೇ ತಾರೀಕು 2007.
2007ರಲ್ಲಿ.
ಆವಾಗ 6 ಜನವರಿ 2007ರಲ್ಲಿ ಇಲ್ಲಿ ಇಸ್ಕಾನ್ ಇದೆಲ್ಲ ಕೃಷ್ಣ ಮಂದಿರ ಜಯನಗರದಲ್ಲಿ, ಅಲ್ಲಿ ಹತ್ತಿರ ಒಂದು ಛತ್ರದಲ್ಲಿ ನನಗೆ ಅಲ್ಲಿ ಒಂದು ಬೇರೆಯವ್ರಿಗೆಲ್ರಿಗೂ ಉಪದೇಶ ಕೊಡೋದಿತ್ತು. ಒಂದು ಹೋಮ ಗೀಮ ಎಲ್ಲ ಮಾಡಿ ಅವ್ರಿಗೆಲ್ಲ ಮಾಡಾದ್ಮೇಲಿಂದ ನಮಗೆ ಉಪದೇಶ ಕೊಟ್ಟರು. ಫಸ್ಟ್ ಕೊಟ್ಟಿದ್ದವರು ಗಣಪತಿ ಮತ್ತು ಬಾಲಾ ತ್ರಿಪುರ ಸುಂದರಿ ಇದು. ಅವ್ರು ಹೇಳಿದ್ರು, 3 ತಿಂಗಳೊಳಗೆ ಒಂದೊಂದು ಲಕ್ಷ ಜಪ ಮಾಡಿ ಮುಗಿಸ್ಕೊಂಡು ಬರಬೇಕು ನೀನು, ಒಂದು ದಿನವೂ ಬಿಡದೇನೆ ಜಪ ಮಾಡಬೇಕು, ಆಗತ್ತಾ ಅಂದರು. ಮಾಡ್ತೀನಿ ಅಂದ. ಅಲ್ಲಿ ಇನ್ನೊಂದು ಆಶ್ಚರ್ಯ ಅವ್ರಿಗೆಲ್ಲ ಏನಾಗಿದೆ ಅಂದರೆ, ಅಲ್ಲಿದ್ದವ್ರಿಗೆಲ್ರಿಗೂ ಯಾರೂ 3 ತಿಂಗಳ ಒಳಗಡೆ ಅಷ್ಟು ಜಪ ಮಾಡ್ತಾ ಇರಲಿಲ್ಲ. ನಾನು ಅಷ್ಟು ಬೇಗ ಮಾಡಿ ಮುಗಿಸ್ಕೊಂಡ್ಬಿಟ್ರೆ ಹೋಗ್ಬಿಡುವೆ, ಒಂದೂವರೆ ತಿಂಗಳಲ್ಲೇ ಮುಗಿಸ್ಕೊಂಡ್ಬಿಡುವೆ ನಾನು. ಜಪ ಕೂತ್ಕೊಂಡ್ಬಿಟ್ರೆ ಸಾಧಾರಣ ಒಂದೂವರೆ ಗಂಟೆ ಕಾಲ ಕೂತ್ಬಿಟ್ಟಿರುವೆ, ಹೇಳ್ತಾ ಇರಲಿಲ್ಲ. ಆಮೇಲೆ ನನಗೆ ಏನು ಅನ್ನಿಸ್ತು ಅಂದರೆ, ನಾನು ಯಾರಿಗೂ ಮುಖ ಕೊಟ್ಟು ನಾನು ಮಾತಾಡ್ತಾ ಇರಲಿಲ್ಲ ಅವಾಗ. ಒಂದು ರೀತಿಯಲ್ಲಿ ನಾನೇ ಎಲ್ಲ ನೋಡೋದು ಏನೋ ಮಾಡೋದು ಮಾಡ್ತಾಯಿದ್ದೆ. ಯಾವಾಗ ನಾನು ಈ ಗಣಪತಿ ಮತ್ತು ಬಾಲಾ ತ್ರಿಪುರ ಸುಂದರಿ ಜಪ ಮಾಡೋಕ್ಕೆ ಶುರು ಮಾಡಿ ಒಂದು ತಿಂಗಳ ನಂತರ ಯಾರನ್ನೇ ನೋಡಲಿ ಎಲ್ಲರೂ ನನ್ನನ್ನು ನೋಡಿ ಮುಖ ಕೊಟ್ಟು ಮಾತಾಡೋರು. ಅಂದರೆ ನಾ ಅಂಥ ಆ ಕಾಲದಲ್ಲಿ ಸ್ವಲ್ಪ ತಿರಸ್ಕಾರ ಭಾವನೆಯಲ್ಲಿ ಇದ್ದೆ ನಾನು ಎಲ್ಲರ ಹತ್ರನೂ. ಎಲ್ಲರೂ ನನ್ನನ್ನು ತಿರಸ್ಕಾರ ಮಾಡೋರೇ ಆಗಿದ್ದರು. ಇದು ಶುರು ಮಾಡಿದ ನಂತರದಲ್ಲಿ ನನಗೆ ಆಶ್ಚರ್ಯ ಆಯಿತು. ನಾನು ಎಲ್ಲರ ಹತ್ರನೂ ನಾನು ಮಾತಾಡ್ತೀನಿ, ಎಲ್ಲರೂ ನನ್ನನ್ನು ಬಂದು ಮಾತಾಡಿಸ್ತಾರಲ್ಲ, ಇದು ಏನು ಅಂತ ನಾನು ಗುರುಗಳನ್ನು ಕೇಳಿದೆ, ಹೀಗಿದೆಯಲ್ಲ ಅಂತ. ಮಾಡ್ತಾ ಮಾಡ್ತಾ ನಿನಗೆ ಅರ್ಥ ಆಗುತ್ತೆ, ಹೋಗು.
ಅಂದರೆ ಗುರುಗಳೇ, ಈ ಶ್ರೀವಿದ್ಯೆಯಲ್ಲಿ ಜಪ ಎಷ್ಟು ಮುಖ್ಯವಾಗುತ್ತೆ?
ಈ ಶ್ರೀವಿದ್ಯೆಯಲ್ಲಿ ಏನಂತ ಹೇಳಿದ್ರೆ, ಇದರಲ್ಲಿ ಎರಡು ರೀತಿಯಲ್ಲಿ ಇದೆ. ಶ್ರೀಚಕ್ರವನ್ನು ಉಪಾಸನೆ ಮಾಡ್ತಕ್ಕಂಥದ್ದು ಎಲ್ಲರಿಗೂ ಗೊತ್ತಾಗೋ ಥರ ಮಾಡ್ತಕ್ಕಂಥದ್ದು ಬಾಹ್ಯವಾಗಿ. ಬರೀ ಜಪ ಅಂತ ಹೇಳಿದ್ರೆ ಮನಸ್ಸಿನಲ್ಲಿ ಮಾಡ್ತಕ್ಕಂಥದ್ದು. ಇದರಲ್ಲಿ ಏನಂದರೆ ಅಂತರ್ಯಾಗ ಮತ್ತು ಬಾಹ್ಯಯಾಗ ಅಂತ ಹೇಳ್ತಾರೆ.
ಬಹಿರ್ಯಾಗ ಅಂತ ಹೇಳಿದ್ರೆ ನಾವು ದೇವರನ್ನು ನಾವು ದಿನನಿತ್ಯದಲ್ಲಿ ಪೂಜೆ ಮಾಡ್ತಿರ್ತೀವಿ, ಮಂತ್ರಗಳನ್ನು ಹೇಳ್ಕೊಂಡು ಜೋರಾಗಿ, ಮೂರ್ತಿಗಳನ್ನು ಇಟ್ಕೊಂಡು ಅಭಿಷೇಕ ಮಾಡೋದೇ ಆಗಲಿ, ಮಂತ್ರಗಳನ್ನು ಹೇಳಿ ಮಂಗಳಾರತಿಗಳನ್ನು ಮಾಡೋದು, ಷೋಡಶೋಪಚಾರ ಪೂಜೆಗಳನ್ನು ಮಾಡ್ತಕ್ಕಂಥದ್ದು, ಇದೆಲ್ಲನೂ ಅದು ಬಹಿರ್ಯಾಗ.
ಹೌದು.
ಬಹಿರ್ಯಾಗ ಅಂದರೆ ಒಂದು 10 ಜನಕ್ಕೆ ಕಾಣೋ ಹಾಗೆ ಮಾಡ್ತಕ್ಕಂಥದ್ದು. ಅಂತರ್ಯಾಗ ಅಂತ ಹೇಳಿದ್ರೆ ಯಾರಿಗೂ ಏನೂ ಗೊತ್ತಾಗಲ್ಲ. ನಮ್ಮ ದೇಹನೇ ಒಂದು ಯಂತ್ರ, ನಮ್ಮ ದೇಹನೇ ಒಂದು ದೇವರು. ಅಂದರೆ ಮೂಲಾಧಾರ ಚಕ್ರದಿಂದ ಹಿಡಿದು ಮನುಷ್ಯನಲ್ಲಿ ಸಪ್ತ ಚಕ್ರಗಳಿದೆ, ಅದರಲ್ಲಿ ಮೂಲಾಧಾರ ಚಕ್ರದಿಂದ ಹಿಡಿದು ಸಹಸ್ರಧಾರ ಚಕ್ರದವರೆಗೂ ಇರತಕ್ಕಂಥದ್ದು ಅದೇ ಒಂದು ಮೇರು ಯಂತ್ರ, ಅದೇ ಶ್ರೀಚಕ್ರ.
ಓ, ನಮ್ಮ ದೇಹದಲ್ಲೇ ಇದೆ.
ನಮ್ಮ ದೇಹದಲ್ಲೇ ದೇವಿ ಇದ್ದಾಳೆ, ಅದು ಖಂಡಿತ. ಈ ಲಲಿತಾ ಸಹಸ್ರನಾಮವನ್ನು ನೀವು ನೋಡಿ, ಮೂಲಾಧಾರಾಯಿಕ ಚಕ್ರ ನಿಲಯ ಏನಮ್ಮ ಅಂತ ಹೇಳ್ತೀವಿ. ಅದರಲ್ಲಿ ಸಹಸ್ರಾರ ಅಂಬುಜಾರೂಢಾಯ ಅಂತ ಹೇಳ್ತೀವಿ. ಎಲ್ಲ ಸಪ್ತ ಚಕ್ರಗಳ ಹೆಸರುಗಳನ್ನು ಸಹ ಇದರಲ್ಲಿ ಲಲಿತಾ ಸಹಸ್ರನಾಮದಲ್ಲಿ ಬರುತ್ತೆ. ಮಾಡ್ತಾ ಇರಬೇಕಾದ್ರೆ ಇದು ಮನಸ್ಸಿನಲ್ಲಿ ಮಾಡ್ತಕ್ಕಂಥದ್ದು, ಅದು ಅಂತರ್ಯಾಗದಲ್ಲಿ ಮಾಡ್ತಕ್ಕಂಥದ್ದು ಯಾರಿಗೂ ಗೊತ್ತಾಗಲ್ಲ. ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಖೇಚರಿ ಮುದ್ರೆಯನ್ನು ಹಾಕ್ಕೊಂಡು ನಾವು ಜಪ ಮಾಡಬೇಕು.
ಅಂದರೆ ಹೇಗೆ ಬರುತ್ತೆ ಅದು ಕೇಸರಿ?
ಖೇಚರಿ ಮುದ್ರೆ ಹಾಕೋದು ಅನ್ನೋದನ್ನು ಅಭ್ಯಾಸ ಮಾಡಬೇಕು ನಾವು. ಅಂದರೆ ಈ ಕಾಳಕಾದೇವಿ ನಾಲಿಗೆಯನ್ನು ಹೊರಗಡೆ ತಳ್ತಾಳೆ. ಆ ಹೊರಗಡೆ ತಳ್ಳಿದ ನಾಲಿಗೆ ಎಲ್ಲಿ ತನಕಪ್ಪ ಬರಬೇಕಂದ್ರೆ ಈ ನಮ್ಮ ಗಲ್ಲ ಇದೆಯಲ್ಲ, ಈ ಗಲ್ಲದ ತನಕ ಬರಬೇಕು. ನಾವು ನಾಲಿಗೆಯನ್ನು ಕೆಳಕ್ಕೆ ಬಿಟ್ಟಾಗ ಗಲ್ಲದ ತನಕ ಬರಬೇಕು. ಅದೇ ರೀತಿ ನಾಲಿಗೆಯನ್ನು ನಾವು ಮೇಲ್ಮುಖವಾಗಿ ಒಳಕ್ಕೆ ಎಳ್ಕೊಳ್ಬೇಕು. ಒಳಕ್ಕೆ ಎಳ್ಕೊಂಡಾಗ ಏನಾಗುತ್ತೆ ಅಂದರೆ ನಾವು ಕಿರುನಾಲಿಗೆ ಅಂತ ಹೇಳ್ತೀವಿ. ಆ ಸಣ್ಣದ ಒಂದು ಕಿರುನಾಲಿಗೆ ಇದೆ, ಅದಕ್ಕೆ ಹೋಗಿ ಟಚ್ ಆಗಬೇಕು. ಅಂದರೆ ಅಪ್ವರ್ಡ್ಸ್ ನಾವು ಫೋಲ್ಡ್ ಮಾಡ್ಕೋಬೇಕು ನಾಲಿಗೆಯನ್ನು. ಆವಾಗ ಏನಪ್ಪ ಆಗುತ್ತೆ ಅಂದರೆ ಇದು ಒಂದು ರೀತಿಯಾಗಿರ್ತಕ್ಕಂಥದ್ದು ಲೈಟಿಂದ ಸ್ವಿಚ್ ಅಂತ ಹೇಳ್ಬೋದು. ಖೇಚರಿ ಮುದ್ರೆಯನ್ನು ಲೈಟಿನ ಸ್ವಿಚ್ ಅಂತ ಹೇಳ್ಬೋದು. ನೀವು ಯಾವುದೇ ಆಸನದಲ್ಲಿ ನೀವು ಕೂತ್ಕೊಂಡು ನೀವು ಜಪ ಮಾಡಬೇಕಾದ್ರೆ ಫಸ್ಟು ಕುಂಡಲಿನಿ ಮೂಲಾಧಾರ ಚಕ್ರದಿಂದ ನೀವು ಶುರು ಮಾಡಿರ್ತಕ್ಕಂಥ ಒಂದು ಮೂಲಾಧಾರ ಚಕ್ರದಿಂದ ನಾವು ಶುರು ಮಾಡ್ತಕ್ಕಂಥದ್ದು ಅದು ಸಹಸ್ರಾರ ತಲುಪಬೇಕಾದ್ರೆ, ಅಂದರೆ ಮೂಲಾಧಾರ, ಸ್ವಾಧಿಷ್ಠಾನ ಈ ರೀತಿಯಾಗಿ ಸಪ್ತಚಕ್ರಗಳಲ್ಲೂ ನಾವು ಭಾವನೆ ಮಾಡಿಕೊಂಡು ನಾವು ಜಪವನ್ನು ಶುರು ಮಾಡಬೇಕು. ಅಂದರೆ ತಾಯಿ ಮೂಲಾಧಾರ ಚಕ್ರದಿಂದ ಬರ್ತಾ ಇದ್ದಾಳೆ ಮೇಲಕ್ಕೆ, ಕುಂಡಲಿನಿ ಶಕ್ತಿಯಿಂದ ಅವಳ ಮೇಲೆ ಇರ್ತಾಳೆ ಯಾವಾಗಲೂ ಮೂಲಾಧಾರದಲ್ಲಿ. ಅಲ್ಲಿಂದ ಸ್ವಾಧಿಷ್ಠಾನ ಚಕ್ರಕ್ಕೆ ಬರ್ತಾಳೆ, ಅಂದರೆ ಯೋನಿ ಪ್ರದೇಶಕ್ಕೆ ಮತ್ತು ಲಿಂಗ ಪ್ರದೇಶಕ್ಕೆ ಬರ್ತಾಳೆ. ಅಲ್ಲಿಂದ ಬಂದು ಸೋಲಾರ್ ಪ್ಲೆಕ್ಸಸ್ ಮಧ್ಯದಲ್ಲೇ ಬರ್ತಾಳೆ ಉದರ ಪ್ರದೇಶಕ್ಕೆ. ಅಲ್ಲಿಂದ ಹೃದಯಕ್ಕೆ ಬರ್ತಾಳೆ, ಹೃದಯದಿಂದ ಕಂಠಕ್ಕೆ ಬರ್ತಾಳೆ. ಕಂಠದಿಂದ ಬಂದ ಮೇಲಿಂದ ಏನಾಗುತ್ತೆ, ಆಜ್ಞಾಚಕ್ರಕ್ಕೆ ಬರ್ತಾಳೆ. ಇಲ್ಲಿ ನಾವು ಅವಳನ್ನು ಕರ್ಕೊಂಬಂದು ಕೂರಿಸ್ಕೋಬೇಕು ನಮ್ಮ ಆಜ್ಞಾಚಕ್ರದಲ್ಲಿ. ಆವಾಗ ನಮಗೆ ಅವಳ ಸ್ವರೂಪ ನಮಗೆ ಕಣ್ಣಿಗೆ ಕಾಣಿಸುತ್ತೆ. ಅಲ್ಲಿಂದ ಅವಳು ಸಹಸ್ರಾರ ತಲುಪಬೇಕಾದರೆ ಬಹಳ ಬಹಳ ಸಾಧನೆಯನ್ನು ಮಾಡಬೇಕು. ಬರೀ ಜಪಗಳಲ್ಲೇ ಸಾಧನೆ ಮಾಡಿಬಿಡ್ಬೋದು. ಶ್ರೀಚಕ್ರ ಪೂಜೆ ಮಾಡಬೇಕಾದ್ರೆ ಬಹಿರ್ಯಾಗ ಪೂಜೆಯನ್ನು ಮಾಡ್ತಾರೆ. ಬಹಿರ್ಯಾಗ ಪೂಜೆ ಮಾಡ್ತಕ್ಕಂಥದ್ದು ಏನಪ್ಪ ಅಂದರೆ, ನವಾರಣ ಪೂಜೆನ ಪೂರ್ಣವಾಗಿ ಮಾಡಬೇಕಾದ್ರೆ ಒಂದು 2-3 ಗಂಟೆಗಳ ಕಾಲ ಬೇಕಾಗುತ್ತೆ. ಶ್ರೀಚಕ್ರ ಪೂಜೆ ಅಂದರೆ ಅಷ್ಟು ಸುಲಭವಾಗಿರ್ತಕ್ಕಂಥದ್ದು ಅಂತಲ್ಲ, ಅದು ಸಾಧಕರು ಮಾಡ್ತಕ್ಕಂಥದ್ದು. ಆದರೆ ಈ ಶ್ರೀಚಕ್ರ ಬಹಿರ್ಯಾಗದ ಪೂಜೆಯಲ್ಲೂ ಅಷ್ಟೇ, ಇತ್ತೀಚೆಗೆ ಅದನ್ನು ಸಂಕುಚಿತವಾಗಿ ಮಾಡಿ ಸಂಪುಟೀಕರಿಸಿ ಅದನ್ನು ಒಂದು ಸಣ್ಣದಾಗಿ ಕೇವಲ ಒಂದು 10-15 ನಿಮಿಷಗಳಲ್ಲಿ ಮಾಡ್ಕೊಂಡ್ಬಿಡ್ಬೋದು. ಅಂದರೆ ಅದರ ಮೂಲ ಮಂತ್ರಗಳನ್ನು ಸಂಪುಟೀಕರಣ ಮಾಡಿ ಅದನ್ನು ಮಾಡ್ತಕ್ಕಂಥದ್ದನ್ನು ಗುರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ.
ಅಂದರೆ ಇವಾಗ ನೀವು ಹೇಳ್ದಂಗೆ 3 ಗಂಟೆ ಹಿಡಿಯುತ್ತೆ ಅಂತ ಹೇಳಿದ್ರಿ ಶ್ರೀಚಕ್ರ ಪೂಜೆ. ಅದನ್ನು 15 ನಿಮಿಷದ ಒಳಗಡೆ ಆ ಫಲಗಳು ಏನಿದೆ ಅದು ಸಿಗತ್ತೆ.
ಎಲ್ಲ ಒಂದೇ ಸಿಗತ್ತೆ ಸಿಗತ್ತೆ. ಅಂದರೆ ಬರೀ ನೀವು ಬರೀ ಲಲಿತಾ ಸಹಸ್ರನಾಮವನ್ನು ನೀವು ದಿನಾ ಪಾರಾಯಣ ಮಾಡ್ತಾಯಿದ್ರೆ ಶ್ರೀಚಕ್ರ ಪೂಜೆ ಮಾಡಿದಷ್ಟೇ ನಿಮಗೆ ಫಲ ಸಿಗುತ್ತೆ.
ಹ್ಞೂ ಹ್ಞೂ
ಅಂದರೆ ಆ ಲಲಿತೆದು ಪ್ರಭಾವ ಎಷ್ಟಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು ಇದರಲ್ಲಿ.
ಹೌದು.
ಆದರೆ ಲಲಿತಾ ಸಹಸ್ರನಾಮವನ್ನು ಪೂಜೆ ಮಾಡಬೇಕಾದ್ರೂ ಸಹ ಆ ಲಲಿತಾ ಸಹಸ್ರನಾಮ ಉಪದೇಶ ಆಗಬೇಕು. ಪುಸ್ತಕ ಇದೆ ತೊಗೊಂಡು ನಾನು ಪೂಜೆ ಮಾಡ್ತೀನಿ, ಓದ್ಕೋತೀನಿ, ಬಾಯಿ ಮಾಡ್ಕೊಳ್ತೀನಿ ಅಂತ ಹೇಳೋರು ಎಷ್ಟೋ ಜನ ಇರ್ತಾರೆ. ಅದರಲ್ಲಿ ಅವರ ಮನಸ್ಸಿನ ಸಮಾಧಾನಕ್ಕೆ ಅದು. ಆದರೆ ನಿಜವಾಗಿರ್ತಕ್ಕಂತಹ ಫಲಗಳನ್ನು ನಾವು ಪಡಿಬೇಕಾದ್ರೆ ನಾವು ಉಪದೇಶವನ್ನು ಪಡೆದು ನಿಷ್ಠೆಯಿಂದ ಮಾಡಬೇಕು, ನಂಬಿಕೆಯಿಂದ ಮಾಡಬೇಕು.
ಮಾಡಬೇಕು.
ಮೊದಲಾಗಿ ಹೇಳೋದು ನಂಬಿಕೆ ಇರಬೇಕು.
ಹೌದು ಹೌದು.
ನಂಬಿಕೆ ಇಲ್ಲದೆ ನೀನು ಏನೇ ಮಾಡಿದ್ರೂ ಅದರಲ್ಲಿ ನಮಗೆ ಫಲ ಸಿಕ್ಕಲ್ಲ. ಆ ತಾಯಿಯಲ್ಲಿ ನೀನು ನಂಬಿಕೆ ಇಟ್ಕೊಂಡು ಪೂಜೆ ಮಾಡಿ ನಾನು ಮಾಡ್ತಾ ಇದ್ದೀನಿ ಅಂತ ಹೇಳಿ ನೀವು ಮಾನಸ ಪೂಜೆಯನ್ನು ಮಾಡ್ತಾಯಿದ್ದರೆ ಮಾನಸ ಪೂಜೆನೇ ಅವಳಿಗೆ ಜಾಸ್ತಿ ಇಷ್ಟ,
ಬಹಿರ್ಮುಖವಾಗಿ ಮಾಡೋದಕ್ಕಿಂತ ಅಂತರ್ಮುಖವಾಗಿ ಮಾಡಿದ್ರೆ ದೇವಿಗೆ ಭಾಳ ಇಷ್ಟ ಆಗುತ್ತೆ.
ಮಾಡೋದಕ್ಕೆ ಬಹಳ ಇಷ್ಟ ಅವಳಿಗೆ. ಇದನ್ನು ನಾವು ಯಾವ ರೀತಿ ಹೇಳಬೇಕಂತ ಹೇಳಿದ್ರೆ, ಶ್ರೀಚಕ್ರ ಯಾವ ರೀತಿ ಉಗಮವಾಯಿತು ಅನ್ನೋದಕ್ಕೆ ಅದಕ್ಕೊಂದು ಬೇರೆ ಕಥೆ ಇದೆ. ಮಧುರೈನ ಮೀನಾಕ್ಷಿನಲ್ಲಿ ಸುಂದರೇಶ್ವರ ಅವಳ ಸಂವಾದದಲ್ಲಿ ಹೇಳ್ತಾರೆ, ಪಾರ್ವತಿ ಸುಂದರೇಶ್ವರರ ಇದರಲ್ಲಿ ಸಂವಾದದಲ್ಲಿ ಅದು ಒಂದು ಕಥೆ ಇದೆ. ಶ್ರೀಚಕ್ರ ಇವತ್ತಿನ ದಿವಸ ನಾವು ಪೂಜೆ ಮಾಡ್ತಾ ಇರಬೇಕಾದ್ರೆ ಈ ಥರ ಇರಲಿಲ್ಲ ಅದು ಚಕ್ರ.
ಯಾವ ರೀತಿ ಇತ್ತು ಗುರುಗಳೇ ಅವಾಗ?
ಅದು ಅಲ್ಲಿ ಏನಪ್ಪ ಅಂದರೆ ಮಧುರೈ ಮೀನಾಕ್ಷಿ ಉಗ್ರ ಸ್ವರೂಪಿಯವಳು. ಪಾಂಡಿರಾಜ ಅಲ್ಲಿ ದೇವಸ್ಥಾನದಲ್ಲಿ ಇದ್ದಾಗ ಅವಳು ಅಲ್ಲಿ ನೆಲೆಸಿದ್ಲವಳು ಮೀನಾಕ್ಷಿ. ಅವಳೇನು ಮಾಡ್ತಾಯಿದ್ಲು ಅಂತ ಹೇಳಿದ್ರೆ, ರಾತ್ರಿ 12 ಗಂಟೆ ಆಯಿತು ಅಂದರೆ ದೇವಸ್ಥಾನದಿಂದ ಹೊರಗಡೆ ಬಂದ್ಬಿಡೋಳು. ಅವಳ ಕಣ್ಣಿಗೆ ಯಾರ್ಯಾರು ಸಿಗುತ್ತೋ ಎಲ್ಲರನ್ನೂ ತಿನ್ಕೊಂಡು ತಿನ್ಕೊಂಡು ಹೋಗೋಳು, ಯಾರೂ ಹೊರಗಡೆ ಬರ್ತಾ ಇರಲಿಲ್ಲ. ಇದು ಪಾಂಡಿರಾಜನಿಗೆ ಒಂದು ಸಂದಿಗ್ಧ ಪರಿಸ್ಥಿತಿ, ಏನು ಈ ಥರ ಆಗತ್ತಲ್ಲ ಅಂತೇಳಿ. ಆವಾಗ ಏನಾಗುತ್ತೋ, ಆದಿಶಂಕರರು ಇದಕ್ಕೆ ಬರ್ತಾರೆ. ಮಧುರೆಗೆ ಬಂದಾಗ ಪಾಂಡಿರಾಜನ ಆಸ್ಥಾನಕ್ಕೆ ಹೋಗ್ತಾರೆ ಅವರು. ಹೀಗೆ ಅಂತ ಅವರು ಅಲ್ಲಿ ರಾಜಾತಿಥ್ಯವೆಲ್ಲವೂ ಸಹ ಯೋಗಿ ಸನ್ಯಾಸಿಗೆ ಹೇಗೆ ಏನು ಮಾಡಬೇಕು ಉಪಚಾರಗಳನ್ನೆಲ್ಲ ಮಾಡಿ ಇವತ್ತಿನ ದಿವಸ ನೀವು ಅರಮನೆಯಲ್ಲೇ ತಂಗಬೇಕಂತ ಹೇಳಿ ಅವರು ಪ್ರಾರ್ಥನೆ ಮಾಡ್ತಾರೆ. ಶಂಕರರು ಹೇಳ್ತಾರೆ, ಇಲ್ಲ, ಸನ್ಯಾಸಿಗಳು ಯಾವತ್ತೂ ಮನೆ ಮಠಗಳಲ್ಲಿ ಇರ್ತಕ್ಕಂಥದ್ದಲ್ಲ, ಊರಿನ ಹೊರಗಡೆನಲ್ಲೇ ಇರಬೇಕು. ಅದು ಸನ್ಯಾಸಿಗಳಿಗೆ ಹೇಳಿರ್ತಕ್ಕಂಥದ್ದು. ನಾನು ಊರು ಹೊರಗಡೆಯಲ್ಲೇ ಇರ್ತೀನಿ ಅಂತ ಹೇಳಿ ದೇವಸ್ಥಾನಕ್ಕೆ ಹೋಗಿ ಮೀನಾಕ್ಷಿ ದೇವಸ್ಥಾನದಲ್ಲಿ ಜಗಲಿ ಮೇಲೆ ಮಲ್ಕೊಳ್ತಾರೆ ಹೋಗಿ. ಈ ಪಾಂಡ್ಯರಾಜನಿಗೆ ಹೆದರಿಕೆ, ಇನ್ನು ಸಣ್ಣ ಹುಡುಗ ಶಂಕರ, ಎಲ್ಲಿ ಅವಳು ಬರ್ತಾಳೆ, ತಿಂದುಬಿಡ್ತಾಳೋ, ಏನು ಮಾಡ್ತಾಳೋ ಅನ್ನೋದು ಒಂದು ಹೆದರಿಕೆ ಪಾಂಡ್ಯರಾಜನಿಗೆ. ಆಯಿತು, ಏನು ಮಾಡೋ ವಿಧಿ ಇಲ್ಲ, ರಾತ್ರಿ ಎಲ್ಲ ಕಳೀತಾರೆ. ಆ ರಾತ್ರಿ 12 ಗಂಟೆ ಆಗುತ್ತೆ, ದೇವಿ ಈಚೆ ಬರ್ತಾಳೆ. ಈ ಶಂಕರರು ಅಲ್ಲಿ ಮಲಗಿರ್ತಾರೆ. ಮಲಗಿದಾಗ ಎದ್ದು ಇವ್ರು ಏನು ಮಾಡ್ತಾರೆ, ಶಂಕರರು ಎಚ್ಚರ ಆಗುತ್ತೆ, ನೋಡ್ತಾರೆ ತಾಯಿನ, ದೀರ್ಘದಂಡ ನಮಸ್ಕಾರ ಮಾಡ್ತಾರೆ. ಆವಾಗ ಅವರವರಲ್ಲೇ ಸಂವಾದ ನಡೆಯುತ್ತೆ, ಮೀನಾಕ್ಷಿಗೂ ಶಂಕರರಿಗೂ. ಆಗ ಆಯಿತು ತಾಯಿ, ಒಂದು ನಾವು ನೀವು ಒಂದು ಪಂದ್ಯ ಕಟ್ಕೊಳ್ಳೋಣ, ಇದರಲ್ಲಿ ನಾನೇನಾದರೂ ಸೋತರೆ ನೀನು ನನ್ನನ್ನು ತಿಂದುಬಿಡು, ಅಥವಾ ನೀನು ಸೋತರೆ ನಾನು ಹೇಳಿದಾಗ ನೀನು ಕೇಳಬೇಕು ಅಂತ ಒಂದು ಒಪ್ಪಂದಕ್ಕೆ ಬರ್ತಾರೆ. ಆಯಿತು ಅಂತ ಹೇಳಿದಾಗ ಪಗಡೆ ಆಟ ಶುರು ಮಾಡ್ತಾರೆ. ಆ ಪಗಡೆ ಆಟ ಶುರು ಮಾಡಿದಾಗ ಏನಾಗುತ್ತೆ, ಕಾಯಿ ನಡೆಸ್ತಾ ನಡೆಸ್ತಾ ಈ ಶಂಕರರು ಲಲಿತಾ ಸಹಸ್ರನಾಮದ ಒಂದೊಂದೇ ಒಂದೊಂದೇ ನಾಮವನ್ನು ಹೇಳ್ಕೊಂಡು ಹೇಳ್ಕೊಂಡು ಕಾಯಿ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಕೊನೆಗೆ ಎಲ್ಲ ಕಾಯಿಗಳನ್ನು ತಗೊಂಬಂದು ಮಧ್ಯದಲ್ಲಿ ಸೇರಿಸ್ಬಿಡ್ತಾರೆ. ನಾನು ಗೆದ್ದೆ ಅಂತ ಹೇಳ್ತಾರೆ. ಇಲ್ಲ ಇಲ್ಲ, ನಾನೇ ಗೆದ್ದಿರೋದು ಅಂತ ಹೇಳಿ ಇವಳು ಇದು ಮಾಡ್ತಾಳೆ. ಇಲ್ಲಮ್ಮ, ನಾನೇ ಗೆದ್ದಿದ್ದೀನಿ ಅಂತ ಹೇಳಿದಾಗ ಮೀನಾಕ್ಷಿ, ಇಲ್ಲ ನಾನೇ ಗೆದ್ದಿದ್ದೀನಿ ನೋಡು, ಎಲ್ಲಿ ನೀನು ಕಾಯಿ ನೋಡಿದೀಯ ಅಂತ ಹೇಳಿ ಇದು ಮಾಡಿದಾಗ, ಇಲ್ಲ ನೋಡಮ್ಮ ಈ ಥರ ಇದೆ, ಎಲ್ಲವನ್ನು ಸೇರಿಸಿ ಕರ್ಕೊಂಬಂದು ನೀನು ಇಲ್ಲಿ ಮಧ್ಯದಲ್ಲಿ ಕೂರಿಸ್ಬಿಡ್ತೀನಿ. ಈಗ ನೀನು ಇದರಿಂದ ಈಗ ಆಚೆ ಹೋಗಬೇಕಾದ್ರೆ ಕಂಡೀಷನ್ ಇದೆ ಅಲ್ವಾ, ಇದರಿಂದ ನೀನು ಆಚೆ ಬರಬೇಕಾದ್ರೆ ಮೊದಲು ನನ್ನನ್ನು ನೀನು ತಿನ್ನಬೇಕು, ಇಲ್ಲ ನಾನು ಹೇಳಿದಾಗ ನೀನು ಅಲ್ಲೇ ಕೂತಿರ್ಬೇಕು. ಸಂದಿಗ್ಧ ಪರಿಸ್ಥಿತಿ ಆಗ್ಬಿಡುತ್ತೆ. ಆಗ ಪರಮೇಶ್ವರ ಅಲ್ಲಿಂದ ನೋಡ್ತಾ ಇರ್ತಾನೆ ಸುಂದರೇಶ್ವರ, ಅವನಿಗೆ ನಗು ಬರ್ತಾ ಇರುತ್ತೆ. ಈ ಸಣ್ಣ ಹುಡುಗ ಈ ಕಂಡೀಷನ್ ಹಾಕಿದಾನಲ್ಲ ಪಾರ್ವತಿಗೆ, ಇವಳು ಆಚೆ ಹೋಗೋ ಹಾಗಿಲ್ಲ, ಇವನ್ನ ತಿನ್ನೋ ಹಾಗಿಲ್ಲ, ಸೋತ್ರೆ ಇವನಿಗೆ ಕಾಲು ಕಟ್ಟಬೇಕು. ಆವಾಗ ಕೇಳ್ತಾನೆ, ಏನಿಲ್ಲ, ನೀನು ಇಲ್ಲೇ ಕೂತಿರು, ಇವಾಗ ಇವತ್ತಿನ ದಿನದಿಂದ ನೀನು ಹಿಡಿದು ನೀನು ಕ್ಷುದ್ರ ದೇವತೆಯಾಗಿ ಏನು ಮಾಡ್ತಿದ್ದೀಯ ಅದೆಲ್ಲವನ್ನೂ ಬಿಟ್ಟು ಬಿಡಬೇಕು. ತಾಮಸಿಕವಾಗಿರ್ತಕ್ಕಂಥದ್ದೆಲ್ಲವನ್ನು ಬಿಟ್ಟು ಸಾತ್ವಿಕವಾಗಿ ನೀನು ಹಿಂದುವಲ್ಲೇ ನೀನು ನೆಲೆಸಬೇಕು. ಹಾಗಾಗಿ ನಾನು ನಿನ್ನ ತೊಡೆಯ ಮೇಲೆ ನಾನು ಮಲಗ್ತೀನಿ, ನನ್ನ ಮಗು ನೀನು ನನಗೆ ತಾಯಿ, ತಾಯಿ ಯಾರು ಮಗುನ ತಿಂತಾಳ ಬಂದು ಅಂತ ಹೇಳಿದಾಗ ಅವಳಿಗೆ ಮನಸ್ಸು ಕರಗಿಬಿಡುತ್ತೆ. ಈಗ ಸೋತ್ಬಿಟ್ಟು ಆಯ್ತಪ್ಪ, ನಾನೇ ನೀನು ಸೋತಿದ್ದೀನಿ ಬಾ ಅಂತ ಹೇಳಿ ತನ್ನ ತೊಡೆ ಮೇಲೆ ಮಲಗಿಸ್ಕೊಂಡು ಅಲ್ಲಿ ಕೂತು ಬಿಡ್ತಾಳೆ ಅವಳು. ಆವಾಗ ಇದ್ದಿದ್ದ ಆ ಶ್ರೀಚಕ್ರದಲ್ಲಿ, ಆ ಚಕ್ರದಲ್ಲಿ ಇದ್ದಿರ್ತಕ್ಕಂಥ ಆ ಬೀಜಾಕ್ಷರಗಳೇನಿದ್ದು ಕ್ಷುದ್ರ ಬೀಜಗಳಿದ್ದಿದ್ದು ಅದರಲ್ಲಿ ಅದೆಲ್ಲವನ್ನೂ ಅಳಿಸ್ಬಿಡ್ತಾರೆ ಶಂಕರರು. ಅಲ್ಲಿಂದ ಶ್ರೀಚಕ್ರ ಅಂತಕ್ಕಂಥದ್ದು ಬಂತು. ಆವಾಗ ಶಂಕರರು ಹೇಳ್ತಾರೆ, ತಾಯಿ ಯಾರು ಈ ಚಕ್ರವನ್ನು ಪೂಜೆ ಮಾಡ್ತಾರೆ ಅವರಿಗೆ ಭೋಗ ಮೋಕ್ಷ ಎರಡೂ ಸಿಗಬೇಕು ಅಂತ ಕೇಳ್ಕೊಳ್ತಾರೆ. ಅಂದರೆ ಜೀವ ಇರತಕ್ಕಂಥವರೆಗೂ ಅವ್ರು ಏನೇನು ಅವರ ಲೌಕಿಕ ಜೀವನದಲ್ಲಿ ಏನೇನು ಅನುಭವಿಸಬೇಕು ಎಲ್ಲವನ್ನೂ ಅನುಭವಿಸಿ ಕೊನೆಯಲ್ಲಿ ಮೋಕ್ಷವನ್ನು ಕೊಡ್ತಾಳೆ. ಅಂದರೆ ಭೋಗ ಮೋಕ್ಷ ಎರಡನ್ನೂ ಕೊಡ್ತಕ್ಕಂಥವಳು. ಆದರೆ ಬೇರೆ ಯಾವುದೇ ದೇವದೇವತೆಗಳನ್ನು ನಾವು ಕೇಳಿದ್ರೂ ನಮ್ಮ ಕಾಮ್ಯಕ್ಕೋಸ್ಕರ ನಾವು ಪೂಜೆ ಮಾಡಿ ನಮ್ಮ ಇಷ್ಟಾರ್ಥಗಳನ್ನು ನಾವು ಈಡೇರಿಸ್ಕೊಳ್ತೀವಿ. ಆದರೆ ಈ ಶ್ರೀಚಕ್ರವನ್ನು ನೀವು ಪೂಜೆ ಮಾಡಿದ್ರೆ, ಲಲಿತಾ ಸಹಸ್ರನಾಮವನ್ನು ಪಾರಾಯಣ ಮಾಡಿದ್ರೆ, ಲಲಿತಾ ತ್ರಿಶತಿಯನ್ನು ಪಾರಾಯಣ ಮಾಡಿದ್ರೆ ನಿಮಗೆ ಭೋಗ ಮೋಕ್ಷ ಎರಡೂ ಸಿಗುತ್ತೆ ಅಂತ ಹೇಳಿ ಶಂಕರರು ಏನು ಮಾಡ್ತಾರೆ, ಅಲ್ಲಿಂದ ಅವಳನ್ನು ಆಕೆನ ಆ ಚಕ್ರದಲ್ಲಿ ಕೂರಿಸ್ಬಿಡ್ತಾರೆ. ಅವತ್ತಿಂದ ಅವಳು ಈಚೆಗೆ ಬಂದಿಲ್ಲ, ಅಲ್ಲೇ ಕೂತಿದ್ದಾಳೆ ದೇವತೆಯಾಗಿ. ದೇವಸ್ಥಾನದಲ್ಲಿ ಹೊರಗಡೆ ಬರದೆ ಕ್ಷುದ್ರ ದೇವತೆ ಆಗಿಲ್ಲ, ಸೌಮ್ಯ ಸ್ವರೂಪಿ ಆಗಿಬಿಟ್ಟು ಅಲ್ಲೇ ಕೂತ್ಕೊಂಡಿದ್ದಾಳೆ. ಶ್ರೀಚಕ್ರವನ್ನು ಪೂಜೆ ಮಾಡಿದವ್ರಿಗೆ ಎಷ್ಟು ಫಲ ಸಿಗುತ್ತೆ ಅಂತ ಹೇಳಿದ್ರೆ, ಅದನ್ನು ಪೂಜೆ ಮಾಡಿ ಪಾರಾಯಣ ಮಾಡ್ತಕ್ಕಂಥವ್ರ ಅನುಭವಗಳನ್ನು ಕೇಳಿಕೊಂಡು ಅವ್ರನ್ನ ಕೇಳಿ ತಿಳಿಬೇಕೇ ಹೊರತು ಬರೀ ಪೂಜೆ ಮಾಡಿದ್ರೆ ಹೀಗಾಗತ್ತಂತೆ ಅಂತ ಹೇಳಿದ್ರೆ ಅದು ಕೇಳೋದಕ್ಕಿಂತ ಅನುಭವಿಸೋದು ಭಾಳ ಶ್ರೇಷ್ಠ. ಈ ರೀತಿ ಆಗ್ಬಿಟ್ಟು ನಾನು ಈ ಕಥೆಗಳನ್ನೆಲ್ಲನೂ ಕೇಳಿಕೊಂಡು ಈಗ ಮಾಡಿದ ಮೇಲಿಂದ ನನಗೆ ಉಪದೇಶ ಸಿಕ್ತು. ಹಾಗೆ ಒಂದು 7-8 ಜಪಗಳನ್ನು ದೀಕ್ಷೆಗಳನ್ನು ಕೊಟ್ಟರು ನನ್ನ ಗುರುಗಳು ಸತ್ಯನಾರಾಯಣ. ಅವರು ಇವತ್ತಿನ ದಿವಸ ಇಲ್ಲ, ಅವರು ಕಾಲು ಆದಾಗಲೇ ಅವ್ರಿಗೆ 80ರ ಮೇಲೆ ವಯಸ್ಸಾಗಿತ್ತು. ಅವ್ರಿಗೂ ಸ್ವಲ್ಪ ಡಯಾಬಿಟೀಸ್ ಇತ್ತು, ತೊಡೆ ತೆಗೆದುಬಿಟ್ಟಿದ್ರು ಒಂದು. ಅವರು ಸಹಸ್ರಚಂದ್ರ ದರ್ಶನವನ್ನು ಮಾಡಿದವರು. ಅದರಲ್ಲೆಲ್ಲ ನಾವು ಆ ಸಹಸ್ರಚಂದ್ರ ದರ್ಶನದಲ್ಲಿ ಪಾಲ್ಗೊಂಡಿದ್ವಿ ನಾವು. ಅಂದರೆ ಪ್ರತಿಯೊಂದು ದೀಕ್ಷೆಯಲ್ಲಿ ಹೋಮ ಕಂಪ್ಲೀಟ್ ಆದ ನಂತರದಲ್ಲಿ ಹೋಮ, ತರ್ಪಣ ಮತ್ತು ಭೋಜನ ಎಲ್ಲವನ್ನೂ ಸಹ ಅವರ ಸ್ವಂತ ಖರ್ಚಿನಲ್ಲೇ ಮಾಡ್ತಾಯಿದ್ರು. ಒಬ್ಬರ ಹತ್ರ ಒಂದು ಬಿಳ್ಗಾಸಿಸ್ಕೊಳ್ತಾ ಇರಲಿಲ್ಲ. ನಾವಾಗೇನೇ ಒಂದು ಟ್ರಸ್ಟಿಗೆ ಅಂತ ಹೇಳಿ ಕೊಟ್ಟು ನಾವು ದಾನ ಮಾಡಿದರೆ ಮಾತ್ರ ಅದು ಸೇರ್ತಾ ಇತ್ತೇ ಹೊರತು ಅವರಾಗೆ ಒಬ್ಬರನ್ನ ನೀವು ಇಷ್ಟು ಕೊಡಬೇಕು ಅಷ್ಟು ಕೊಡಬೇಕು ಅಂತಕ್ಕಂಥದ್ದು ಅವರಲ್ಲಿ ಇರಲಿಲ್ಲ. ಅವರು ಇದಕ್ಕಿಂತ ಮುಂಚೆ ಏನಪ್ಪ ಅಂದರೆ ಮೈಸೂರು ಬ್ರದರ್ಸ್ ಅಂತ ಅವ್ರಿಗೆ ಹೆಸರು. ಮಹಾಸಂಗೀತಗಾರರವರು, ಅಣ್ಣ ತಮ್ಮಂದರು ಮಹಾಸಂಗೀತಗಾರರು. ಮಹಾಸಂಗೀತಗಾರರು ಅಂದರೆ ಮೈಸೂರು ಬ್ರದರ್ಸ್ಗೆ ಫೇಮಸ್ ಅವರು. ಅವರು ಕಾಶಿಪತಿ ಲಾಯ ಆಯಿತು ಇಲ್ಲಿ ಮೈಸೂರಲ್ಲಿ, ಅಲ್ಲಿ ಇದ್ದರು ಅವ್ರ ಮನೆಯಲ್ಲಿ ಅವು ಮುಂಚೆ. ಆಮೇಲೆ ಅವರು ನಾಟ್ಯಶಾಸ್ತ್ರವನ್ನು ಅಭ್ಯಾಸ ಮಾಡಿದ್ದಾರೆ. ಅವರು ಪುಸ್ತಕ ಮಹಾಷೋಡಶಿಕ ಅಂತ ಹೇಳಿ ಪುಸ್ತಕಗಳನ್ನು ಬರೆದಿದ್ದಾರೆ. ಶ್ರೀಚಕ್ರದ ಮೇಲೆ ಪೂಜೆಗಳನ್ನು ಮಾಡಿ, ಅಂದರೆ ನನ್ನ ಹತ್ರ ಒಂದು 3-4 ವಾಲ್ಯೂಮ್ಗಳಿತ್ತು. ಅದನ್ನು ಯಾರೋ ನನ್ನ ಸ್ನೇಹಿತರುಗಳೆಲ್ಲ ಇಸ್ಕೊಂಡು ಹೋದ್ರು, ನನಗೆ ವಾಪಸ್ ಕೊಡಲೇ ಇಲ್ಲ ಅದನ್ನು. ಹೀಗಾಗಿ ಅವರು ಮೈಸೂರು ಬ್ರದರ್ಸು ಅಂತ ಹೇಳಿ ಅವರು ಪ್ರಸಿದ್ಧಿಯಾಗಿರೋರು. ಮತ್ತು ಈ ಶ್ರೀವಿದ್ಯೆಯಲ್ಲೂ ಕೂಡ ಒಂದು.
ಆಮೇಲೆ ಗುರುಗಳೇ, ನೀವು ಹೇಳಿದ್ರಿ ಈ ಥರ ನಿಮ್ಮ ಗುರುಗಳಿಗೆ ಡಯಾಬಿಟಿಕ್ ಆಗಿ ಕಾಲು ಬಲತೊಡೆ ನೀವು ಹೇಳಿದಲ್ಲ ಗುರುಗಳೇ, ಅದನ್ನು ತೆಗೆದಿದ್ರು ಅಂತ. ಅಂದರೆ ಒಬ್ಬರು ಸಾಧನೆ ಮಾಡೋರಿಗೆ ಶ್ರೀ ದೇವಿಯವರು ಕಾಪಾಡ್ತಾರೆ ಅಂತ ಹೇಳ್ತಾರೆ. ಈ ರೀತಿ ಏನಕ್ಕಾಗತ್ತೆ ಅದು ಯಾಕೆ ಇದ್ರ ಬಗ್ಗೆ ತಿಳಿಸ್ಕೊಡಿ.
ಕಾಪಾಡ್ತಾರೆ ಅಂತ ಅಂದರೆ ಭಗವಂತ ಎಲ್ಲರಿಗೂ ಆಯುಸ್ಸು ಅನ್ನೋದನ್ನು ಕೊಟ್ಟಿರ್ತಾನೆ ಅಲ್ವಾ?
ಹೌದು.
ಏನೇ ಆದ್ರೂ ಸಹ ಕಾಪಾಡ್ತಾಳೆ. ಇಲ್ಲ, ಅದಕ್ಕೆ ನಾನೇ ನಿದರ್ಶನ. ಕಾಪಾಡ್ತಾಳೆ ಅನ್ನೋದಕ್ಕೆ ನನಗೆ ಅನುಭವಗಳಿದೆ. ಭಗವಂತ ನಮಗೆ ಏನು ಆಯುಸ್ಸನ್ನು ಕೊಟ್ಟಿರ್ತಾನೆ, ಆ ಆಯುಸ್ಸನ್ನು ಪೂರ್ತಿ ನಾವು ಅನುಭವಿಸೋ ತನಕನೂ ನಮ್ಮ ದೇಹದಲ್ಲಿ ಉಸಿರು ನಡೀತಾನೇ ಇರುತ್ತೆ. ಕೆಲವು ಸಲ ಏನಪ್ಪ ಆಗುತ್ತೆ, ಕ್ಷುದ್ರ ಪರಿಸ್ಥಿತಿನಲ್ಲಿ ನಮಗೆ ಆಯಸ್ಸು ಇದ್ದೂ ಸಹ ಸಾಯೋ ಸ್ಥಿತಿ ಬಂದಾಗ ಮಾತ್ರ ಆಕೆ ಕಾಪಾಡಿನೇ ಕಾಪಾಡ್ತಾಳೆ. ನಮಗೆ ಎಷ್ಟು ಆಯಸ್ಸಿರುತ್ತೋ ಆ ಆಯಸ್ಸಿನ ಮಧ್ಯದಲ್ಲಿ ನಮಗೆ ಏನೇ ತೊಂದರೆಗಳು ಬಂದ್ರೂ ಕಾಪಾಡ್ತಾಳೆ. ಆಯಸ್ಸಿನ ಕೊನೆಯ ಹಂತಕ್ಕೆ ಬಂದಾಗ ಬಾ ನೀನು ನನ್ನ ಹತ್ರಕ್ಕೆ ಅಂತ ಹೇಳಿ ಕರ್ಕೊಂಡ್ಬಿಡ್ತಾಳೆ ಅವಳು.
ಅಂದರೆ ನೀವು ಹೇಳೋ ಪ್ರಕಾರ ಏನಾನ ಅಪಮೃತ್ಯು ಇರೋದನ್ನ ಅದನ್ನ ತಪ್ಪಿಸ್ತಾರೆ.
ತಪ್ಪಿಸ್ತಾಳೆ. ಅದಕ್ಕೆ ನಾನೇ.
ಓ ಹೌದಾ? ಏನೋ ಅನುಭವ ಆಗಿದೆ ನಿಮಗೆ ಆ ಥರ?
ನಾನೇನೆ ಅನುಭವ ಆಗಿದೆ ನನಗೆ.
ಏನಾಗಿದೆ ಗುರುಗಳೇ ನಿಮಗೆ?
ಏನಾಗಿದೆ ಅಂತ ಹೇಳಿದ್ರೆ,